ನಮಸ್ಕಾರ ಸ್ನೇಹಿತರೆ, T2 live ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಈ ವಿಡಿಯೋವನ್ನ ಕೊನೆ ತನಕ ನೋಡಿ, ಹಾಗೆ ಹೊಸ ವಿಡಿಯೋದ ಅಪ್ಡೇಟ್ಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನನಗೆ ಸಪೋರ್ಟ್ ಮಾಡಿ. ಸ್ನೇಹಿತರೆ, ಕನ್ನಡ ಕಿರುತೆರೆಯ ಅತ್ಯಂತ ಹೆಸರಾಂತ reality show Bigg Boss season 10 ಫಿನಾಲೆಗೆ ಹತ್ತಿರವಾಗುತ್ತಿದೆ. ಪ್ರತಿ ವಾರ ಕೂಡ ಗಲಾಟೆ, ಮುನಿಸು, ಕೂಗಾಟದಿಂದ ತುಂಬಿರುವ ಬಿಗ್ ಮನೆಯಲ್ಲಿ ಈ ಬಾರಿ ಟ್ರೋಫಿ ಗೆಲ್ಲುವವರು ಯಾರು ಎನ್ನುವ ಕುತೂಹಲ ಹೆಚ್ಚಾಗಿದೆ. ಇನ್ನು ಬಿಗ್ ಬಾಸ್ ಮನೆಯಲ್ಲಿ ಅತಿ ಹೆಚ್ಚು ಫ್ಯಾನ್ ಫಾಲೋವರ್ಸ್ ಹೊಂದಿರುವ ಸ್ಪರ್ಧಿ ಯಾರೆಂಬುದರ ಬಗ್ಗೆ ತಿಳಿಯುವುದಾದರೆ, ಈ ಬಾರಿ ಮೂವರು ಸ್ಪರ್ಧಿಗಳ ಮಧ್ಯೆ ಭಾರೀ ಪೈಪೋಟಿ ಇದ್ದಂತೆ ಕಾಣುತ್ತಿದೆ. ಅವರುಗಳು ಯಾರೆಂದರೆ ಕಾರ್ತಿಕ್, ಸಂಗೀತ ಮತ್ತು ಪ್ರತಾಪ್. ಈ ಮೂವರಲ್ಲಿ ಒಬ್ಬರಿಗೆ ಹೆಚ್ಚು ಫ್ಯಾನ್ ಫಾಲೋವರ್ಸ್ ಇದ್ದಂತೆ ಕಾಣುತ್ತಿದೆ. ಸಂಗೀತ ಅವರು ಈ ಹಿಂದೆ ಮಾಡಿದ್ದ ತಪ್ಪಿನಿಂದ ಸುಮಾರು 13,000ದಷ್ಟು ಫಾಲೋವರ್ಸ್ ಅನ್ನು ಕಳೆದುಕೊಂಡಿದ್ದರು. ಆದರೆ ಆ ಬಳಿಕ ಮತ್ತೆ ಅವರು ಅನೇಕರ ಮೆಚ್ಚಿನ ಸ್ಪರ್ಧಿ ಎಂದೆನಿಸಿಕೊಳ್ಳುತ್ತಿದ್ದಾರೆ. ಇನ್ನು ಪ್ರತಾಪ್ ಬಗ್ಗೆ ಅನೇಕರು ತಮ್ಮ ಅಭಿಪ್ರಾಯವನ್ನು ಬದಲಾಯಿಸಿಕೊಂಡಿದ್ದಾರೆ. ತಪ್ಪಿನ ಅರಿವಾಗಿ ಪಶ್ಚಾತ್ತಾಪ ಪಡುತ್ತಿರುವ ಪ್ರತಾಪ್ಗೆ ಒಳ್ಳೆಯ ಅವಕಾಶ ನೀಡಬೇಕು ಎಂದು ಅನೇಕರು ಸಪೋರ್ಟ್ ಮಾಡುತ್ತಿದ್ದಾರೆ. ಹಾಗೆ ಕಾರ್ತಿಕ್ ಅವರು ಇವರಿಬ್ಬರಿಗಿಂತ ವಿಭಿನ್ನವಾದ ವ್ಯಕ್ತಿತ್ವ ಹೊಂದಿರುವ ವ್ಯಕ್ತಿಯಾಗಿದ್ದಾರೆ. ತಮ್ಮ ತಾಳ್ಮೆಯಿಂದಲೇ ಸದ್ದು ಮಾಡಿದ್ದ ಕಾರ್ತಿಕ್ ಮೊದಲಿನಿಂದಲೂ ತಮ್ಮ ಸ್ವಂತ ಆಟವನ್ನು ಮುಂದುವರಿಸಿಕೊಂಡು ಬಂದಿದ್ದಾರೆ. ಇದೇ ಕಾರಣದಿಂದ ಜನರಿಗೆ ಇವರೇ ಅಚ್ಚುಮೆಚ್ಚು ಆದಂತಿದೆ. ಅದಲ್ಲದೆ ಇವರಿಗೆ ಅತಿ ಹೆಚ್ಚು ಫ್ಯಾನ್ ಫಾಲೋವರ್ಸ್ ಇದ್ದಾರೆ ಎಂದು ಹೇಳಲಾಗುತ್ತಿದೆ. ಹೌದು, ಸಾಮಾನ್ಯವಾಗಿ ಕಾರ್ತಿಕ್ ನಾಮಿನೇಟ್ ಆಗದೆ ಪ್ರತಾಪ್ ಮತ್ತು ಸಂಗೀತ ಮಾತ್ರ ನಾಮಿನೇಟ್ ಆದ ಸಂದರ್ಭದಲ್ಲಿ ಇವರಿಬ್ಬರಲ್ಲಿ ಒಬ್ಬರಿಗೆ ಅತಿ ಹೆಚ್ಚು ಮತಗಳು ಬಂದಿರುವುದು ಅನೇಕ ಬಾರಿ ತಿಳಿದಿದೆ. ಆದರೆ ಅವರಿಬ್ಬರ ಜೊತೆ ಕಾರ್ತಿಕ್ ಕೂಡ ನಾಮಿನೇಟ್ ಆಗಿದ್ದ ಸಂದರ್ಭಗಳಲ್ಲಿ ಅತಿ ಹೆಚ್ಚು ವೋಟ್ ಕಾರ್ತಿಕ್ಗೆ ಸಿಕ್ಕಿರುವುದು ಕಾಣಿಸುತ್ತದೆ. ಹೌದು, ಕಳೆದ ವಾರ ವೋಟಿಂಗ್ ಪರ್ಸೆಂಟೇಜ್ ನೋಡಿದರೆ ಕಾರ್ತಿಕ್ಗೆ 35% ಓಟು ಪಡೆದಿದ್ದರೆ ಸಂಗೀತ 32% ಓಟು ಪಡೆದಿದ್ದರು ಎನ್ನಲಾಗುತ್ತಿದೆ. ಇನ್ನು Big boss Kannada 10 ಕಾರ್ಯಕ್ರಮಕ್ಕೆ TRP ಕೂಡ ಚೆನ್ನಾಗಿದೆ. ಸೋಷಿಯಲ್ ಮೀಡಿಯಾದಲ್ಲೂ ಜೋರು ಚರ್ಚೆ ನಡೆಯುತ್ತಿದೆ. ಹಾಗಾಗಿ ರೇಟಿಂಗ್ ದೃಷ್ಟಿಯಿಂದ ಗ್ರ್ಯಾಂಡ್ ಫಿನಾಲೆಯನ್ನು ಮುಂದಕ್ಕೆ ಹಾಕಲಾಗಿದೆ ಎನ್ನಲಾಗುತ್ತಿದೆ. ಜನವರಿ ಕೊನೆಯ ವಾರದಲ್ಲಿ ಗ್ರ್ಯಾಂಡ್ ಫಿನಾಲೆ ನಡೆಯುವ ಸಾಧ್ಯತೆ ಇದೆ. ಸ್ನೇಹಿತರೆ, ಬಿಗ್ ಬಾಸ್ ಮನೆಯಲ್ಲಿ ಕಾರ್ತಿಕ್ ಮತ್ತು ಸಂಗೀತ ಜಗಳ ಆಡೋದು ಒಂದಾಗೋದು ಹೊಸ ವಿಷಯವೇನಲ್ಲ. ಕೆಲ ವಾರಗಳಿಂದ ಇವರಿಬ್ಬರ ಮಧ್ಯೆ ಅಷ್ಟೊಂದು ಸುಂದರವಾದ ಬಾಂಡಿಂಗ್ ಇಲ್ಲ. ಈಗ ನಾಮಿನೇಷನ್ ಟಾಸ್ಕ್ ವೇಳೆ ಹಳೆಯ ವಿಷಯವನ್ನು ಕಾರ್ತಿಕ್ ತೆಗೆದು ಮಾತನಾಡಿರುವುದು ಸಂಗೀತಾಗೆ ಬೇಸರ ತಂದಿತ್ತು. ಎಲ್ಲರ ಮುಂದೆ ಈ ಮಾತು ಹೇಳಿದ್ದೆ, ಎಲ್ಲರ ಮುಂದೆ ಕ್ಷಮೆ ಕೇಳುವೆ ಎಂದು ಸಂಗೀತ ಅವರು ಕಾರ್ತಿಕ್ಗೆ ಹೇಳಿದ್ದರು. ಅದಕ್ಕೆ ಸಂಗೀತ ಒಪ್ಪಿಗೆ ಸೂಚಿಸಿದ್ದರು. ಅದರಂತೆ ಹೊಸ ವರ್ಷಕ್ಕೆ ಕಾರ್ತಿಕ್ ಎಲ್ಲರ ಮುಂದೆ ಕ್ಷಮೆ ಕೇಳಿದ್ದಾರೆ. ನಾನು ವಿನಯ್ಗೆ ಬಕೆಟ್ ಹಿಡಿಯುತ್ತಿದ್ದೇನೆ ಅಂತ ಸಂಗೀತ ಹೇಳಿದ್ದರು. ಒಂದೇ ದಿನದಲ್ಲಿ ಅವರು ವೇದಿಕೆ ಮೇಲೆ ಕ್ಷಮೆ ಕೇಳಿದ್ದರು. ಸಂಗೀತ ಪದೇ ಪದೇ ನನ್ನ ನಾಮಿನೇಟ್ ಮಾಡ್ತಿರೋದು ಬ್ಯಾಡ್ ಪಾಲಿಟಿಕ್ಸ್ ಅಂತ ಕಾರ್ತಿಕ್ ಅವರು ನಾಮಿನೇಷನ್ ಟಾಸ್ಕ್ ವೇಳೆ ಹೇಳಿದ್ದರು. ಇದು ಸಂಗೀತಗೆ ಬೇಸರ ತಂದಿತ್ತು.
ಹಾಗಾಗಿ ಹೊಸ ವರ್ಷದ ಪಾರ್ಟಿ ಬಳಿಕ ಸಂಗೀತಾಗೆ ಕಾರ್ತಿಕ್ ಕ್ಷಮೆ ಕೇಳಿದ್ದರು. ಮಾತನಾಡೋ ಭರದಲ್ಲಿ ನಾನು ಎರಡು ವಿಷಯದ ಬಗ್ಗೆ ಮಾತನಾಡಬಾರದಿತ್ತು, ಮಾತನಾಡಿದೆ. ಕ್ಷಮೆ ಕೇಳಿದ್ದನ್ನು ಮತ್ತೆ ಹೇಳಬಾರದಿತ್ತು. ಹಳೆ ವಿಷಯವನ್ನು ನಾನು ಮಾತನಾಡಬಾರದಿತ್ತು, ಮಾತನಾಡಿದೆ. ಅದಕ್ಕೆ ಕ್ಷಮೆ ಕೇಳಿದ್ದೇನೆ. ಹೊಸ ವರ್ಷದಂದು ಹಳೆಯದನ್ನು ಮರೆತು ಹೊಸದಾಗಿ ಇರೋಣ. ಈಗ ಹೇಳಬೇಕು ಅಂತ ಅನಿಸಿದ್ದಕ್ಕೆ ಹೇಳಿದೆ. ನಿನಗೆ ತೃಪ್ತಿ ಆಗಿಲ್ಲ ಅಂದರೆ ಬೇರೆ ಕಡೆ ಮಾತನಾಡಬೇಕು ಅಂದರೆ ಮಾತನಾಡುತ್ತೀನಿ ಎಂದು ಕಾರ್ತಿಕ್ ಸಂಗೀತಾಗೆ ಹೇಳಿದ್ದಾರೆ. ಕಾರ್ತಿಕ್ ಅವರ ಮಾತಿಗೆ ಸಂಗೀತ ಅವರು ಪ್ರತಿಕ್ರಿಯೆ ನೀಡಿದ್ದಾರೆ. ನಾನು ಈ ಕ್ಷಮೆಯನ್ನು ಹೇಗೆ ಒಪ್ಪಿಕೊಳ್ಳಬೇಕು ಅಂತ ಗೊತ್ತಾಗ್ತಿಲ್ಲ. ಮಾತನಾಡಬಾರದ ಜಾಗದಲ್ಲಿ ಮಾತನಾಡಿಯಾಗಿದೆ. ಇದು ಸರಿ ಹೋಗುತ್ತೋ ಇಲ್ಲವೋ ಗೊತ್ತಿಲ್ಲ. ನನ್ನ ಹೇಗೆ ಬೇರೆಯವರು ನೋಡ್ತಿದ್ದಾರೆ, ನನ್ನ ಯಾಕೆ ಹಾಗೆ ಕರೆಯುತ್ತಿದ್ದಾರೆ ಅನ್ನೋದಕ್ಕೆ ನಿಮ್ಮ ಮಾತಿನಲ್ಲಿ ಉತ್ತರ ಸಿಕ್ತು ಎಂದು ಸಂಗೀತ ಹೇಳಿದ್ದಾರೆ. ನಂತರ ಕಾರ್ತಿಕ್ ಮಾತನಾಡಿ, ಹೊಸ ವರ್ಷ ಹೊಸದಾಗಿ ಇರಲು ಬಯಸುತ್ತೀನಿ. ಬಿಗ್ ಬಾಸ್ ಮನೆಗೆ ಬಂದಾಗ ನಾನು ಎಲ್ಲರ ಜೊತೆ ಹೇಗೆ ಬಾಂಡಿಂಗ್ ಇಟ್ಟುಕೊಂಡಿದ್ದೇನೋ ಹಾಗೆ ಮತ್ತೆ ಬಾಂಡಿಂಗ್ ಬೆಳೆಸಲು ಬಯಸುತ್ತಿದ್ದೇನೆ. ಮನುಷ್ಯ ಅಂದ ಮೇಲೆ ತಪ್ಪು ಆಗುತ್ತದೆ. ನಾನು ಇಬ್ಬರಿಗೂ ಕ್ಷಮೆ ಕೇಳುವೆ. ಕ್ಷಮೆ ಕೇಳಿದ ನಂತರದಲ್ಲಿ ಮತ್ತೆ ಕ್ಷಮಿಸಿದ್ದೇನೆ ಅಂತ ಹೇಳಿದ್ದು ತಪ್ಪು. ಹೀಗಾಗಿ ಬಿಗ್ ಬಾಸ್ಗೆ ಕ್ಷಮೆ ಕೇಳ್ತೀನಿ. ಈ ವಿಷಯದಲ್ಲಿ ಸಂಗೀತಗೆ ಬೇಸರ ಆಗಿದೆ. ನನ್ನಿಂದ ಬೇಸರ ಆಗಿದ್ದಕ್ಕೆ ಕ್ಷಮೆ ಕೇಳುವೆ ಎಂದು ಕಾರ್ತಿಕ್ ಎಲ್ಲರ ಮುಂದೆ ಹೇಳಿದ್ದಾರೆ. ಈ ಕ್ಷಮೆಯಿಂದ ಕಾರ್ತಿಕ್ ಹಾಗೂ ಸಂಗೀತ ಅವರ ಸ್ನೇಹ ಚೆನ್ನಾಗಿರುತ್ತದಾ ಅಂತ ಕಾದು ನೋಡಬೇಕಿದೆ. ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. Keep watching. Thank you.